Guys, welcome back to ManjulaSanjay YouTube channel. ಇವತ್ತು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಊರಿಗೆ ಹೋಗಬೇಕಿತ್ತು. ಯಾಕಂದರೆ ಅಮ್ಮನ ಮನೇಲಿ ಇವತ್ತು ಹಾಲುಕ್ಸೋ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಸೊ ಅವರು ಹೊಸುಂಡಿಗೆ ಶಿಫ್ಟ್ ಆಗಿದ್ದಾರೆ. ಏನೂ ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಹಾಲುಕ್ಸೋದಕ್ಕೆ ಅಂತೇಳಿ ಬರೋಕ್ಕೆ ಹೇಳಿದ್ರು. ಸೊ ಬೆಳಗ್ಗೆ ಎದ್ದು ಬೇಗ ರೆಡಿ ಆಗಬೇಕಿತ್ತು. ಹಾಗಾಗಿ ನಾನು ತಿಂಡಿಗೆ ಕಾರ್ನ್ಫ್ಲೆಕ್ಸ್ ತಿನ್ನೋಣ ಅಂತೇಳಿ ರೆಡಿ ಮಾಡ್ತಿದ್ದೆ. ಸೊ ನನಗೆ ಕಾರ್ನ್ಫ್ಲೆಕ್ಸ್ ಜೊತೆಗೆ ಬಾಳೆಹಣ್ಣು, ಡ್ರೈ ಫ್ರೂಟ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಮನೇಲಿ ಯಾವೆಲ್ಲ ಡ್ರೈ ಫ್ರೂಟ್ಸ್ ಇತ್ತು ಅದರೆಲ್ಲ ನೀಟಾಗಿ ಕಟ್ ಮಾಡಿ ಅದ್ರ ಜೊತೆಗೆ ಕಾರ್ನ್ಫ್ಲೇಕ್ಸ್ ಹಾಕಿ ಒಂದು ಅರ್ಧ ಲೋಟ ಅಷ್ಟು ಹಾಲು ಸಾಕು. ಸೊ ಜಾಸ್ತಿ ಆದರೆ ನನಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಇಷ್ಟೇ ಸಾಕು ಅಂತೇಳಿ. ಅದಕ್ಕೆ ನಾನು ಹನಿ ಇರಲಿಲ್ಲ, ಹನಿ ಇದ್ದರೆ ಹನಿ ಯೂಸ್ ಮಾಡ್ತೀನಿ, ಇಲ್ಲ ಹಾಗಾಗಿ ಸ್ವಲ್ಪ ಶುಗರ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಶುಗರ್ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಬೆಸ್ಟು. ಡಯಟ್ ಫುಡ್ಡು ಹೌದೂ ಹೌದು, ಹೆಲ್ತಿ ಹೆಲ್ತಿ ಫುಡ್ಡು ಕೂಡ ಹೌದು. ನನ್ನ ತಿಂಡಿ ಸಿಂಪಲ್ಲಾಗಿ ಮುಗೀತು. ಇನ್ನು ಮಧ್ಯಾಹ್ನ ಅಡುಗೆಗೆ ಅಂತೇಳಿ ಮೊಳಕೆ ಕಾಳು ತುಂಬ ಚೆನ್ನಾಗಿ ಬಂದಿದೆ. ಮೊಳಕೆ ಇಷ್ಟಿದ್ರೆ ಸಾಕು. ಮೊಳಕೆ ಕಾಳು ಜೊತೆಗೆ ಆಲೂಗಡ್ಡೆ ಬದನೆಕಾಯಿ ಬೇಜಾರಾಗಿರೋದ್ರಿಂದ ಗೆಡ್ಡೆಕೋಸು, ಇದು ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಇನ್ನು ನಾನು ನನ್ನ ಮಗಳು ಇಬ್ಬರು ರೆಡಿ ಆದ್ವಿ. ಇನ್ನು ನನ್ನ ಮಗಳು ಅಲ್ಲೇ ತಿಂಡಿ ತಿಂತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳು ಏನೂ ತಿನ್ನಲಿಲ್ಲ. ಸೊ ತಿಂಡಿ ಚಪಾತಿ ರೆಡಿ ಇತ್ತು, ಬೇಡ ಅಂದ್ಲು. ಸರಿ ಅಂತೇಳಿ ಇಬ್ಬರೂ ರೆಡಿ ಆದ್ವಿ. ಸೊ ಎಲ್ಲ ಕೆಲಸ ಮುಗಿಸಿ ನಾನು ದೇವ್ರ ಪೂಜೆ ಒಂದು ಮಾಡೋಕ್ಕಾಗಲಿಲ್ಲ. ಸೊ ಲೇಟ್ ಆಗುತ್ತೆ ಅಂಥೇಳಿ ಹಾಗೆ ಹೊರಟೆ. ಇನ್ನು ಇಲ್ಲಿಂದ ಊರುವರೆಗೂ ಹೋಗಬೇಕಿತ್ತಲ್ಲ, ಹಾಗಾಗಿ. ಇನ್ನು ನನ್ನ ಮಗಳು ರಜಾ ಆಗಿರೋದ್ರಿಂದ ಸೊ ಅಲ್ಲೇ ಒಂದು ತ್ರೀ ಆರ್ ಫೋರ್ ಡೇಸ್ ಇರ್ತೀನಂತ ಹೇಳಿದ್ಲು. ಸರಿ ಅಂತೇಳಿ ಅವಳು ಒಂದು ತ್ರೀ ಆರ್ ಅವ್ಳಿಗೆ ಏನೇನು ಬೇಕು ಎಲ್ಲ ಪ್ಯಾಕ್ ಮಾಡಿ ಕೂಡ ಮಾಡ್ಕೊ ಇಟ್ಕೊಂಡಿದ್ದಾಳೆ. ನನಗಂತೂ ಬೆಳಗ್ಗೆನೇ ತುಂಬಾ ಸೆಕೆ ಅಂತ ಅನ್ನಿಸ್ತಿದೆ. ಇನ್ನು ಟೈಮಲ್ಲಿ ಎಲ್ಲ ಕಾಲೇಜ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು ಹೋಗ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಅಂತೂ ಇದ್ದೇ ಇರುತ್ತೆ. ಇನ್ನು ಮೇನ್ ರೋಡು ಬಂದು ನಾನು ಹೋಗೋದು ಚಾಮುಂಡೇಶ್ವರಿ ದೇವಿ ಪಾದ ಇದೆಯಲ್ಲ ಆ ರೋಡಿಂದ. ಸೊ ನಾನು ಸಾಮಾನ್ಯವಾಗಿ ಅಲ್ಲಿಗೆ ಹೋಗಬೇಕು ಅಂದರೆ ನಮ್ಮ ಆಫೀಸ್ ರೋಡಿಂದನೇ ಹೋಗೋದು. ಸೊ ನಮಗೆ ಅದೇ ಹತ್ರ ಅಂತ ಅನ್ನಿಸ್ತೆ. ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್ ಹತ್ತು ರೋಡು ಬಂದು ಬಸ್ ಸ್ಟ್ಯಾಂಡಿಂದ ನಾನು ಸ್ಟ್ರೈಟ್ ಆರ್ಡೆಕ್ ಸರ್ಕಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಪಾದ ರೋಡಲ್ಲಿ ಬಂತು ಅಂದರೆ ನಮ್ಮೂರಿಗೆ ಹೋಗೋಕ್ಕೆ ಹತ್ರ ಆಗುತ್ತೆ. ನೋಡಿ, ಬೆಳಗ್ಗೆನೇ ಎಷ್ಟು ವೆಹಿಕಲ್ಸ್ ಓಡಾಡ್ತಾ ಇದೆ. ಬಟ್ ಇಷ್ಟು ಮಾರ್ನಿಂಗ್ ಆದರೂ ಕೂಡ ಅರ್ಲಿ ಮಾರ್ನಿಂಗಲ್ಲೂ ತುಂಬಾ ಬಿಸಿಲಿದೆ, ಸೆಕೆ ಅಂತ ಅನ್ನಿಸ್ತಾ ಇದೆ. ಇನ್ನು ಈ ರೋಡಲ್ಲಂತೂ ಹೆವಿ ವೆಹಿಕಲ್ಸ್ ಹೋಗೋದು ಕಾಮನ್ನು. ಸೊ ಹಾಗಾಗಿ ನಿಧಾನಕ್ಕೆ ಹೋಗೋಣ ಅಂತೇಳಿ ನಿಧಾನಕ್ಕೆ ಹೊರಟೆ. ಇನ್ನು ಕಾಲೇಜ್ ಸ್ಟಾರ್ಟ್ ಆಗದೆ ಇರೋರಿಗೆ ಅವರೆಲ್ಲರೂ ಈ ಥರ ನನ್ನ ಮಗಳ ಥರ ಸುತ್ತಾಡ್ತಾ ಇದ್ದಾರೆ. ಕೆಲವ್ರಿಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಡಿಗ್ರಿ ಏನಿದೆ ಕಾಲೇಜೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನೇನು ಇನ್ನೊಂದು ಟೂ ವೀಕ್ಸಲ್ಲಿ ಪಿ ಯು ಸಿ ಕೂಡ ಸ್ಟಾರ್ಟ್ ಆಗುತ್ತೆ, ಸೆಕೆಂಡ್ ಪಿ ಯು ಸಿದು. ಟೆಂತ್ ಸ್ಟ್ಯಾಂಡರ್ಡ್ ಏನು ಸ್ಕೂಲ್ ಇದೆ ಆಲ್ರೆಡಿ ಮಂಡೇಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನಿದು ಆನಂದಾಶ್ರಮ.
ತುಂಬ ದಿನ ಆಗಿದೆ ಎಲ್ಲೂ ಹೋಗಿ, ಹೋಗಬೇಕು ಫ್ರೀ ಮಾಡಿಕೊಂಡು. ಇದು ಆನ್ the ವೇನೇ ಬರುತ್ತೆ. ಈಗಂತೂ ತುಂಬಾ ಚೆನ್ನಾಗಿದೆ, ಒಳಗಡೆ ಅಂತೂ ತುಂಬಾ ಚೆನ್ನಾಗಿದೆ. ಒಂದು ದಿನ ಫುಲ್ ಬೇಕಾಗುತ್ತೆ ಇಲ್ಲಿ ಒಳಗಡೆ ಹೋದರೆ ನೀಟಾಗಿ ಎಲ್ಲ ಕಡೆ ನೋಡ್ಕೊಂಬರೋದಕ್ಕೆ, ಅಷ್ಟು ಚೆನ್ನಾಗಿದೆ. ನೋಡಿ ದೇವಸ್ಥಾನಗಳಂತೂ ಅದರದ್ದು ಪೈಲ್ ಕಲರ್ ಕಲರ್ ಪೇಂಟಿಂಗೇ ತುಂಬ ಚೆನ್ನಾಗಿದೆ. ಇನ್ನು ಈ ರೂಟಿಂದ ಸೊ ನಾವು ಊರಿಗೆ ಹೋಗಬೇಕಾಗಿರೋದು. ಇನ್ನಿದು ಬಂದು ಇಲ್ಲಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಂತ ಬೋರ್ಡ್ ಇದೆ. ಇದು ಬಂಡಿಪಾಳ್ಯ ಕೂಡ ಇದೆ ಇಲ್ಲೇ. ಸೊ ತುಂಬಾ ಹಳೆಯದು, ತುಂಬಾ ಫೇಮಸ್ಸು. ಇಲ್ಲಿಗೆ ಬಂತು ಅಂದರೆ, ಈ ರೋಡಿಗೆ ಬಂತು ಅಂದರೆ ಇಲ್ಲಿಂದ ಒಂದು ಐದಾರು ನಿಮಿಷ ಅಷ್ಟೇ. ಮೊದಲು ಇಷ್ಟು ಚೆನ್ನಾಗಿ ಏನು ರೋಡೆಲ್ಲ ಏನು ಮಾಡಿರಲಿಲ್ಲ, ಬಟ್ ಇವಾಗಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಇಲ್ಲಿಂದ ಚಾಮುಂಡಿ ಬೆಟ್ಟ ತುಂಬಾ ಹತ್ರ. ಮೊದಲೆಲ್ಲ ಇಲ್ಲಿ ಕಾಲ್ದಾರಲ್ಲಿ ಕೂಡ ನಡ್ಕೊಂಡು ಹೋಗ್ತಿದ್ರಂತೆ, ಬಟ್ ಇವಾಗ ಚಿರತೆ ಪ್ರಾಬ್ಲಮ್ ಇರೋದ್ರಿಂದ ಸೊ ಮಾಮೂಲಿ ವೆಹಿಕಲ್ ಹೋಗೋದಕ್ಕೆ ಒಂದು ದಾರಿ ಇದೆ. ತುಂಬ ಬೇಗ ಕೂಡ ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೋದು. ಇನ್ನು ಉತ್ನಳ್ಳಿ ಅಂತೂ ಪಕ್ಕದಲ್ಲೇ ಇರೋದು, ಪಕ್ಕದಲ್ಲೇ ಹೋಗಿ ನೋಡ್ಬೋದು. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದ್ರು ಫ್ರೀ ಆದ್ರೆ ಹೋಗೋಣ. ಇನ್ನು ಮನೆಗೆ ಬಂದ್ವಿ. ಮನೇಲಿ ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸೊ ಅವರು ಏನಿದು ಸಾಮಾನೆಲ್ಲ ತಂದಿರು ನೀಟಾಗಿ ಅವ್ರಿಗೆ ಹೆಂಗೆ ಹೆಂಗೆ ಬೇಕು ಜೋಡಿಸ್ಕೊಂಡಿದ್ದಾರೆ. ಫ್ಯಾನ್ ಒಂದು ಪಿನ್ನು ಫಿಟ್ ಮಾಡಿಲ್ಲ, ದೇವ್ರ ಪೂಜೆ ಎಲ್ಲ ಆಗಿದೆ. ಒಂದು ರೂಮಲ್ಲಿ ಬೀರೆಲ್ಲ ಇಟ್ಟಿದ್ದಾರೆ. ಇನ್ನು ದೊಡ್ಡದಾಗಿದೆ ಹಾಲು. ಸೊ ಮೇಲ್ಗಡೆ ಎಷ್ಟು ಸಾಮಾನು ಬೇಕೆಲ್ಲ ಜೋಡಿಸ್ಕೊಂಡಿದ್ದಾರೆ, ಚೆನ್ನಾಗಿದೆ. ಓಕೆ, ಇವ್ರ ಮನೇಲಿ ದೇವ್ರ ಫೋಟೋಗಳು ಜಾಸ್ತಿ ಇರೋದ್ರಿಂದ ಹೊರಗಡೆನೂ ಇಟ್ಟಿದ್ದಾರೆ, ರೂಮಲ್ಲೂ ಇಟ್ಕೊಂಡಿದ್ದಾರೆ. ಇದು ಹಳೇದು, ಹಳೇ ಕಾಲದ ಹಂಚಿನ ಮನೆ ಇರ್ತಲ್ಲ, ಸೊ ಆ ಥರದ್ದು. ತುಂಬ ಬಿಸಿಲು ಇದ್ದಾಗ ಅಷ್ಟು ಸೆಕೆನೂ ಆಗೋದಿಲ್ಲ, ಚಳಿ ಇದ್ದಾಗ ಅಷ್ಟು ಚಳಿನೂ ಆಗೋದಿಲ್ಲ, ನಾರ್ಮಲ್ ಆಗಿರುತ್ತೆ. ಅಡುಗೆ ಮನೆಯೂ ಚೆನ್ನಾಗಿದೆ, ಹೆಂಗೆ ಬೇಕೋ ಹಂಗೆ ಸದ್ಯಕ್ಕೆ ಸೆಟ್ ಮಾಡ್ಕೊಂಡಿದ್ದಾರೆ. ಇನ್ನು ಎಲ್ಲ ಇದೆಲ್ಲ ಪೂಜೆ ಮುಗಿದ್ಮೇಲೆ ಎಲ್ಲರೂ ಹೋದ್ಮೇಲೆ ಇನ್ನೂ ನೀಟಾಗಿ ಸೆಟ್ ಮಾಡ್ಕೋತಾರೆ. ಇನ್ನು ಬೆಳ ಬೆಳಗ್ಗೆ ತಿಂಡಿ ನನ್ನ ಮಗಳು ಬಾತ್ ಮಾಡಿದರು ಅಂತೇಳಿ ಅಲ್ಲೇ ಬಾತು ಮೊಸರು ಬಜ್ಜಿ ತಿಂದಳು. ಇನ್ನು ಎಲ್ಲರೂ ಆರಾಮಾಗಿ ಆಟ ಆಡ್ಕೊಂಡಿದ್ರು. ನಾನಂತೂ ಒಳ್ಳೆ ನಿದ್ದೆ ಮಾಡಿದೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಎಲ್ಲರೂ ಬಂದಿದ್ದರು. ಸೊ ಹಾಗಾಗಿ ಬಾತು, ಕೋಸಂಬರಿ, ಮೊಸರು ಬಜ್ಜಿ, ಅನ್ನ, ಸಾರು, ಪಾಯಸ ಎಲ್ಲ ಮಾಡಿದರು. ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಪಾಯಸ ತುಂಬ ಸ್ವೀಟು, ನನಗೇನು ಬೇಡ ಅನ್ನಿಸ್ತು. ಇನ್ನೇನು ಒಳ್ಳೆ ಊಟ ಆಯಿತು, ಒಳ್ಳೆ ನಿದ್ದೆನೂ ಆಗಿತ್ತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನನಗೆ ಸ್ವಲ್ಪ ಆಫೀಸಲ್ಲಿ ಕೆಲಸ ಇತ್ತು ಅಂತೇಳಿ ನಾನು ಬೇಗನೆ ಹೊರಟೆ. ಇನ್ನು ಆಫೀಸಿಗೆ ಬಂದು ಸ್ವಲ್ಪ ಫಾಲೋಪಿಂಗ್ ಎಲ್ಲ ಇತ್ತು, ಜಸ್ಟ್ ಒನ್ ಅವರ್ ಕೆಲಸ ಇತ್ತು ಅಂತೇಳಿ ನಾನು ಬಂದೆ ಆಫೀಸ್ಗೆ. ಸೊ ಎಲ್ಲರೂ ಇಷ್ಟೊತ್ತಲ್ಲಿ ಬರ್ತಾರೋದು ನೋಡಿ ಎಲ್ಲ ಶಾಕ್ ಆದರು. ಏಕೆಂದರೆ ಇವತ್ತು ನಮ್ಮ ಒಂದು ಆಫೀಸ್ದು ಒಂದು ಪ್ರೋಗ್ರಾಮ್ ಇತ್ತು ಹೋಟೆಲಲ್ಲಿ, ಇಲ್ಲಿ ರುಚಿ ಹೋಟೆಲಲ್ಲಿ. ಸೊ ಎಲ್ಲರೂ ಅಲ್ಲಿದ್ದರು. ಸೊ ಆಫೀಸು ತುಂಬ ಖಾಲಿ ಖಾಲಿ ಇದೆ ಅಂತ ಅನ್ನಿಸ್ತಾ ಇತ್ತು. ಇನ್ನು ನನ್ನ ಒಂದು ವರ್ಕೆಲ್ಲ ಮುಗಿಸ್ಕೊಂಡು ಸೊ ಮಾರ್ಕೆಟ್ಗೆ ಹೋಗಿ ತುಂಬ ದಿನ ಆಗಿತ್ತು.
ಮನೆಗೆ ಹೂ ತೊಗೊಂಡೇ ಹೋಗಿರಲಿಲ್ಲ, ತುಂಬ ದಿನ ಆಗಿತ್ತು. ಏಕೆಂದರೆ ಅಲ್ಲೇ ಅದು ಇದು ಸಿಗ್ತಾಯಿತ್ತು ಹೂಗಳು, ಗಿಡದಲ್ಲಿ ಕಿತ್ಕೊಂಡು ಅಲ್ಲೇ ತಂದು ದೇವ್ರಿಗೆ ಹಾಕ್ತಾಯಿದ್ದೆ. ಸೊ ಇನ್ನೇನು ಬಂದಿದ್ನಲ್ಲ ಆಫೀಸ್ಗೆ, ಒಂದು round ಹೋಗಿ ಬರೋಣ ಅಂತಲೇ ಬಂದೆ. ಇನ್ನು ನನ್ನ ಮಗಳು ಅಲ್ಲೇ ಉಳ್ಕೊಂಡ್ಲು, ಅವಳ ಜೊತೆಗೆ ನಮ್ಮ ಅಕ್ಕನ ಮಗಳು ಕೂಡ ಅಲ್ಲೇ ಇದ್ದಾಳೆ. ಸೊ ನೋಡೋಣ, ಒಂದು ವಾರ ಇರ್ತೀವಿ, ಸೊ ಅಡ್ಜಸ್ಟ್ ಆದರೆ ರಿಸಲ್ಟ್ ಬರೋವರೆಗೂ ಅಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಇಬ್ಬರು ಕೂಡ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೆದಿದ್ದಾರೆ, ರಿಸಲ್ಟಿಗೆ ವೆಯ್ಟ್ ಮಾಡ್ತಾಯಿದ್ದಾರೆ. ಇನ್ನು ರಿಸಲ್ಟ್ ಬಂದಮೇಲೆ ಯಾವ ಕಾಲೇಜು ಏನು ಅಂತ ಎಲ್ಲ ಥಿಂಕ್ ಮಾಡಿ ಅವ್ರು ಹೋಗೋದಕ್ಕೆ ಟೈಮ್ ಬೇಕಾಗತ್ತೆ. ಸೊ ಅಲ್ಲಿವರೆಗೂ ಇರಲಿ, ಇನ್ನೇನಿಲ್ವಲ್ಲ ಅಂತೇಳಿ ನಾನು ಬಿಟ್ಟೆ. ಅದೊಂಥರ ಇನ್ನೂ ಸ್ವಲ್ಪ ಹಳ್ಳಿ ವಾತಾವರಣ ಇದೆ. ಸೊ ಅವಳಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡೆ, ನೋಡೋಣ ಗೊತ್ತಾಗುತ್ತೆ ಒಂದೆರಡು ಟೂ ಡೇಸಲ್ಲಿ ಅವಳು ಹೇಗಿರ್ತಾಳೆ ಏನು ಅಂತ. ಇನ್ನು ನನಗೆ ಹೆಚ್ಚು ಬಿಡಿ ಹೂ ಬೇಕಿತ್ತು. ಸೊ ಬಿಡಿ ಹೂವು ಚೆನ್ನಾಗಿ ಸಿಕ್ತು ನನಗೆ, ಫ್ರೆಶ್ ಆಗಿತ್ತು. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸೊ ನೋಡಿದ ತಕ್ಷಣ ಇನ್ನು ಒಳಗಡೆ ಹೋಗಲೇ ಇಲ್ಲ, ಸ್ಟಾರ್ಟಿಂಗಲ್ಲೇ ಚೆನ್ನಾಗಿ ಸಿಕ್ತು. ಸೊ ಹಾಗಾಗಿ ನನಗೆ ಬೇಕಾಗಿರೋ ಹೂವನ್ನ ನಾನು ತೊಗೊಂಡೆ. ಇನ್ನೂ ತುಂಬ ಕಡೆ ಬೇರೆ ಬೇರೆ ಎಲ್ಲ ಹೂವೆಲ್ಲ ಇದೆ. ಇವಾಗ ಸೀಸನ್ ಬಂದು ಮರಳೆ ಸೀಸನೇನೆ. ಇನ್ನು ಹಬ್ಬದವರೆಗೂ ಕೂಡ ಏನಿದೆ ಮರಳೆ ಹೂ ಚೆನ್ನಾಗಿ ಸಿಗುತ್ತೆ. ಇನ್ನು ವರಲಕ್ಷ್ಮಿ ಹಬ್ಬದಲ್ಲಂತೂ ಮರಳೆ ಹೂ ಬೇಕೇ ಬೇಕು. ಇನ್ನು ಅದಾದಮೇಲೆ ಇನ್ನು ಗೌರಿ ಗಣೇಶ ಹಬ್ಬದವರೆಗೂ ನನಗೆ ಗೊತ್ತಿರೋಂಗೆ ಮರಳೆ ಹೂವು ಇದ್ದೇ ಇರುತ್ತೆ. ಈಗ ಸ್ವಲ್ಪ ರೇಟ್ ಜಾಸ್ತಿ ಇತ್ತು, ಇವತ್ತು ಸ್ವಲ್ಪ ಕಡಿಮೆ ಇದೆ. ಸೊ ಅವರು ಕಡಿಮೆ ಅಂತ ಹೇಳಿದ ತಕ್ಷಣ ನಾನು ಮುಂದಕ್ಕೆ ಹೋಗಲೇ ಇಲ್ಲ, ಬೇರೆ ಇನ್ಯಾವ ಹೂವು ಬೇಡ ಅಂಥೇಳಿ ಫಸ್ಟಿಗೆ ಅಲ್ಲೇ ಹೂವನ್ನ ತೊಗೊಂಡು ಅಲ್ಲಿಂದನೇ ರಿಟರ್ನ್ ಬಂದ್ಬಿಟ್ಟೆ. ಇನ್ನು ಒಳಗಡೆ ಹೋದರೆ ಇನ್ನು ಅದು ಇದು ಇದ್ದೇ ಇರುತ್ತೆ, ಜೊತೆಗೆ ರಶ್ ಇರುತ್ತೆ. ಈ ಸೆಕೆಯಲ್ಲಿ ಒಳಗಡೆ ಎಲ್ಲ ಹೋಗಿ ಒಂದು round ಹೋಗೋದಂತೂ ತುಂಬಾ ಹಿಂಸೆ ಅನಿಸುತ್ತೆ. ಸೊ ಹಾಗಾಗಿ ಒಳಗಡೆ ಹೋಗೋದೇ ಬೇಡ, ಇಲ್ಲೇ ಸಿಕ್ತಲ್ಲ ಹೂವು ಏನಕ್ಕೆ ಅಂತೇಳಿ ಇನ್ನು ಅಲ್ಲಿಂದ ಹೊರಗಡೆ ಬಂದೆ. ಇನ್ನೂ ತುಂಬ ಜನ ತೊಗೊಳೋರು ಬರ್ತಾನೇ ಇದ್ದರು. ಈವ್ನಿಂಗ್ ಟೈಮಲ್ಲಂತೂ ಇಲ್ಲಿ ಈ ಹೂ ಕಡೆ ಅಂತೂ ತುಂಬ ರಶ್ ಇರುತ್ತೆ. ಇನ್ನು ತರಕಾರಿ ಕಡೆ ಇಷ್ಟೊತ್ತಲ್ಲಿ ಸ್ವಲ್ಪ ರಶ್ ಇರುತ್ತೆ. ಫ್ರೆಶ್ ತರಕಾರಿಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ತುಂಬ ತರಕಾರಿಗಳು ಸ್ವಲ್ಪ ಕಡಿಮೆ ಕೂಡ ಇದೆ. ಸೊ ನಾನು ತರಕಾರಿ ಏನು ತೊಗೊಳಕ್ಕೆ ಹೋಗಲಿಲ್ಲ, ಆ ಕಡೆ ಹೋಗೇ ಇಲ್ಲ, ಅಲ್ಲೂ ತುಂಬ ದಿನ ಆಯಿತು. ಇನ್ನೇನೇ ಇದ್ದರೂ ಸೌತೆಕಾಯಿ, ನಿಂಬೆಹಣ್ಣು. ಈಗ ಮಾವಿನ ಹಣ್ಣು ಸೀಸನು, ಆಲ್ರೆಡಿ ಮಾವಿನ ಹಣ್ಣೆಲ್ಲ ಚೆನ್ನಾಗಿ ಬಂದಿದೆ. ಒಂದು round ಆಲ್ರೆಡಿ ಮಾವಿನ ಹಣ್ಣು ತಿಂದಾಯಿತು. ಅದು ಬಾದಾಮಿ, ನನಗಂತೂ ಬಾದಾಮಿ ಮಾವಿನ ಹಣ್ಣಂತೂ ತುಂಬಾ ಇಷ್ಟ. ಇನ್ನು ನನಗೆ ಬೇಕಾಗಿದ್ದು ನಿಂಬೆಹಣ್ಣು, ಚಿತ್ರಾನ್ನಕ್ಕೂ ಯೂಸ್ ಆಗುತ್ತೆ, ಜೊತೆಗೆ ಜ್ಯೂಸ್ಗಳಿಗೂ ಯೂಸ್ ಆಗುತ್ತೆ ಅಂಥೇಳಿ. ಸೊ ನಿಂಬೆಹಣ್ಣು ಸೌತೆಕಾಯಿ ಎಲ್ಲ ತೊಗೊಂಡು ಸೊ ಅಲ್ಲಿಂದ ಮನೆಗೆ ಹೊರಡೋಣ ಅಂಥೇಳಿ ಬಂದೆ. ಇನ್ನು ನನ್ನ ಮಗಳು ಫೋನ್ ಮಾಡ್ತಾಯಿದ್ಲು, ಸೊ ಕೇಕು ಬ್ರೆಡ್ ಇದ್ದರೆ ಬೇಕು ಅಂಥೇಳಿ. ಈಗ ತೊಗೊಂಡೋಗೋರು ಅಲ್ಲಿ ಯಾರೂ ಇರಲಿಲ್ಲ. ಸೊ ಸದ್ಯಕ್ಕೆ ನನಗೆ ಮನೆಗೆ ಬ್ರೆಡ್ ಬೇಕಿತ್ತು. ಸೊ ಹಾಗಾಗಿ ಬ್ರೆಡ್ಡು ಜಾಮ್ ಎರಡು ಖಾಲಿಯಾಗಿತ್ತು ಅಂಥೇಳಿ ನಾನು ಬ್ರೆಡ್ಡು ಮತ್ತು ಜಾಮ್ ಎರಡೂ ತೊಗೊಂಡೆ. ಇನ್ನು ಅವ್ರಿಗೆ ಹೋಗಬೇಕಾದ್ರೆ ನೋಡೋಣ ತೊಗೊಂಡೋಗೋಣ ಅಂದ್ಬಿಟ್ಟು ಸುಮ್ಮನೆ ಆದೆ, ಅವ್ರಿಗೇನು ತೊಗೊಳ್ಳಿಲ್ಲ. ಇನ್ನು ನನ್ನ ಕೆಲಸ ಮುಗೀತು ಇವತ್ತು ಪೂರ್ತಿ. ಸೊ ಆರಾಮಾಗಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಆರಾಮಾಗಿದ್ದೆ. ಇನ್ನು ನೈಟ್ ಊಟಕ್ಕೆ ಅಂತೇಳಿ ಮೊಳಕೆ ಕಾಳು ಸಾರು, ಅನ್ನ ಸೂಪರಾಗಿತ್ತು.